Hi guys, welcome back to my YouTube channel. ಇವತ್ತು ಏನು ವಿಡಿಯೋ ಅಂತ ಹೇಳಿದ್ರೆ ಗೈಸ್, ಇವತ್ತು ನಾವು Ahmedabad ಹೋಗ್ತಾ ಇದ್ದೀವಿ. ಏನಕ್ಕಂತ ನಿಮ್ಗೆ ಗೊತ್ತಾಗಿರುತ್ತೆ, RCB final match ಇದೆ. ಅದಕ್ಕೋಸ್ಕರ ನೋಡಿ ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನಿದ್ರು ಜರ್ನಿ ಸ್ಟಾರ್ಟ್ ಮಾಡಬೇಕು. ವಾಕ್ ಆ್ಯಂಡ್ ಲಿಫ್ಟಲ್ಲಿ ಹೋಗ್ತೀನಿ ಅಂತ ಹೇಳಿದ್ದೆ, ವಾಕ್ ಆ್ಯಂಡ್ ಲಿಫ್ಟಲ್ಲಿ ಹೋಗ್ತೀನಿ ಅಂತ ಹೇಳಿದ್ದಿಲ್ಲ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಏನಕ್ಕಂದರೆ ವಾಕ್ ಆ್ಯಂಡ್ ಲಿಫ್ಟಲ್ಲಿ ಆಗಲ್ಲ ಗೈಸ್, ಸ್ವಲ್ಪ ಹೆಲ್ತ್ ಹುಷಾರಿಲ್ಲ, ಅದಕ್ಕೋಸ್ಕರ ಟ್ರೈನ್ ಬುಕ್ ಮಾಡಿದ್ದೀವಿ. 4 ಜನ ಹೋಗ್ತಾ ಇದ್ದೀವಿ. ಫ್ರೆಂಡ್ಸು ಬರ್ತಾ ಬರ್ತಾ ಜಾಯಿನ್ ಆಗ್ತಾರೆ, ತೋರಿಸ್ತೀನಿ ಬನ್ನಿ. ಸರಿ ಗೈಸ್, ಫೈನಲ್ ಮೆಟ್ರೋ ಬಂದಿದ್ದೀವಿ. ಅಣ್ಣ ಸರಿ ಅಪ್ಪ, ಬಾಯ್.
Bye bye, all the best.
ಗಾಡಿ ಹುಷಾರ ಪಾರ್ಕ್ ಮಾಡ್ಬೇಡಪ್ಪ.
ಹುಷಾರಾಗಿ ಹೋಗಿ ಕಪ್ ತಗೊಂಡ್ ಬರ್ಲೇಬೇಕು.
Yes, definitely you can show him.
guys ಶಿಷ್ಣೆ ಹೇಳಿದ್ದು ಬರ್ತೀವಿ, ಬಾಯ್. ಹುಷಾರ ಗಾಡಿ.
Bye sir.
ಹಾಂ ಗೈಸ್, ಅಣ್ಣ ಇವಾಗ ನಮ್ಮ ಜೊತೆ ಇದ್ದಿದ್ದು.
ಜೋಬಲ್ಲಿ 1 ರೂಪಾಯಿ ಕಾಸಿಲ್ಲ. ಅಷ್ಟ್ರಲ್ಲಿ ಕಾಮೆಂಟ್ಸ್ ಮೇಲೆ ಹೋಗ್ತಾ ಇದ್ದೀವಿ ಅಂದ್ರ ನಮ್ಮನ್ನ ಮೆಚ್ಚಲೇಬೇಕು ನೀವೆಲ್ಲರೂ.
ಆಯ್ತಾ ಬನ್ನಿ ಗೈಸ್, ಪಾಪ ಅವ್ರು ಒಬ್ರು ವೇಟ್ ಮಾಡ್ತಾವ್ರೆ, ಶ್ರೇಯಸ್ ಅನ್ನೋರು, ಅವ್ರಿಗೋಸ್ಕರ ವೇಟಿಂಗು. ಇವಾಗ ಹೋಗ್ಬಿಟ್ಟು ಮೆಟ್ರೋಗೆ. ಪಾಪ ನೋಡಿ ಗೈಸ್, ಶ್ರೇಯಸ್ ಅವ್ರು ಅವಾಗಿಂದ ವೆಯ್ಟ್ ಮಾಡ್ತಾವ್ರೆ, ಹೋಗ್ಬೇಕು ಇವಾಗ ಇಲ್ಲಿಂದ ಮೆಟ್ರೋ ಹಾಕಿ. ನಮ್ಗೇನಿಲ್ಲ ಗೈಸ್, ಒಂದೇ ಒಂದು ಕಪ್ಪು ಹೊಡಿಬೇಕಷ್ಟೇ. ನೋಡಿ ಗೈಸ್, ಹೆಂಗಿದೆ RCB jersey, RCB forever ಜೆರ್ಸಿಯಲ್ಲಿ RCBದು
ಯಾವ್ದು ಸಿ ಬಿಡಿಲ್ಲ.
RCB ಜೆರ್ಸಿಯಲ್ಲಿ
ಜರ್ಸಿ.
ನೋಡಿ ಗೈಸ್, ಸಖತ್ತಾಗೈತಲ್ಲ ಜೆರ್ಸಿ ಇದು.
ಜರ್ಸಿಯಲ್ಲಿ ಚೆನ್ನಾಗಿದೆ.
ಅವಾಗಿನ ಪಾಪ ಫೋನ್ ಮಾಡ್ತಾವೆ ಗೈಸ್, ಬಿಲ್ಲರ ಫಸ್ಟ್ ಟಿಕೆಟ್ ಹೆಂಗ್ ಮೆಟ್ರೋದು ಟಿಕೆಟ್
ಹಾಂ, ಟಿಕೆಟ್ 70 ರೂಪಾಯಿ ಹೋಗ ಮಾಡಿ ಹೋಗಲಿ.
ಎಷ್ಟೈತೆ ಗೈಸ್? ಇವಾಗ ಟಿಕೆಟ್ ಮೆಟ್ರೋ ಇಂದ ಮೆಜೆಸ್ಟಿಕ್ಗೆ ಹೋಗ್ತಾ ಇದೀವಿ. ಅಲ್ಲ ಇವಾಗ ಏನ್ ಮಾಡಿದೆ ಟಿಕೆಟು ಕಾಸು?
ಕಾಸು ಅಡ್ಜಸ್ಟ್ ಮಾಡಿ.
ಹಾ ಆಗ್ತಾನಾ ಗೈಸ್?
ಹ್ಞೂ,
ಹೋಗ್ತಾ ಇದೀವಿ ಇಲ್ಲಿಂದ ಮೆಜೆಸ್ಟಿಕ್ ಇಂದ ಹೋಗ್ಬೇಕು. ನೋಡೋಣ ಹಣೆ ಬರದಲ್ಲಿ ಏನಾಗುತ್ತೋ, ಮ್ಯಾಚ್ ಕಪ್ ಹೊಡೆದ್ರೆ ಸಾಕು,
ಓದಕ್ಕೂ ಸಾರ್ಥಕ ಆಗುತ್ತೆ.
ಸಾರ್ಥಕ ಆಗುತ್ತೆ. ಬನ್ನಿ ಗೈಸ್, ಹೋಗ್ತಾ ಸಿಗೋಣ ಮೆಟ್ರೋದಲ್ಲಿ. ಪಾಪ ಶ್ರೇಯಸ್ ಸರ್ ಅವಾಗಿಂದ ವೇಟಿಂಗ್ ಮಾಡ್ತಾವ್ರೆ. ಇವಾಗ ಈ ನನ್ನ ಮುಂದೆ ಲೇಟ್ ಆಗಿದ್ದು, ಇಲ್ಲಾಂದ್ರೆ ಇಷ್ಟೊತ್ತು ಹೋಗ್ತಿರ್ತಾ ಇದ್ದೆ. ನೋಡೋಣ ಏನಾಗುತ್ತೋ ವ್ಯತ್ಯಾಸ. ನಮ್ಮ ಮೆಟ್ರೋ ಗೈಸ್ ಜರ್ಸಿ ಚೆನ್ನಾಗಿದ್ಯಾ? ಫುಲ್ ಔಟ್ಪುಟ್ ತೋರ್ಸಂತ ಹಂಗೆ ನೋಡಮ್ಮ ಹೆಂಗ್ ಕಾಣುತ್ತೆ.
ಸಖತ್ತಾಗೈತೆ.
ಚೆನ್ನಾಗಿದೆ ಕಮೆಂಟ್ ಹಾಕಿ ಗೈಸ್. ಯಾರಿಗಾನ ಜೆರ್ಸಿ ಬೇಕಿದ್ರೆ ಹೇಳಿ, ಆರ್ಡರ್ ಮಾಡಿ ಕೊಡ್ತೀನಿ. ಮೊನ್ನೆ ಗೈಸ್ ಮೆಜೆಸ್ಟಿಕ್ ಹೋಗ್ಬಿಟ್ಟು ಸಿಗೋಣ, ಯಾಕಂದ್ರೆ ಇಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ ಮೆಟ್ರೋದಲ್ಲಿ. ಆಲ್ಮೋಸ್ಟ್ ಇವಾಗ <coughs> ಮೆಜೆಸ್ಟಿಕ್ ಹೋಗ್ಬಿಟ್ಟು ಮಾಡ್ತೀನಿ. ಕೊಡಿ ಬ್ರೋ. ಶ್ರೇಯಸ್ ಅಂತ ಇವರು ಮೈಸೂರಿಂದ ಇಲ್ಲಿ ಟೆಂಪಲ್ ಬಂದಿದ್ದು ಪೂಜೆ ಮಾಡ್ಸೋಕ್ಕೆ. ಪೂಜೆ ಮಾಡಿಸ್ಬಿಟ್ಟು ಇವಾಗ ಇಲ್ಲಿಂದ ಶಾಲೆಲ್ಲ ಬಂದಿದ್ದೀವಿ, ಸ್ವಲ್ಪ ಭಜನೆ ಮಾಡ್ತಾವ್ರೆ, ಅದಕ್ಕೋಸ್ಕರ ಶಾರ್ಟ್ಸ್ ತಗೊಂತೀನಿ ವಿಡಿಯೋ ಮಾಡೋದು. ನೋಡೋಣ. ಇದ್ರಿ ಅಣ್ಣ ಫುಲ್ಲು ಎಲ್ಲ ರೌಂಡ್ ಹಾಕ್ಸ್ತವ್ರೆ. ಅದಕ್ಕೆ ಇವಾಗ ಆ ಟೆಂಪಲ್ ಹೋಗಿದ್ರಿ, ಅಲ್ಲಿ ಭಜನೆ ಮಾಡ್ತಾ ಇದ್ರು ಅಯ್ಯಪ್ಪ ಸ್ವಾಮಿದು. ಅದಕ್ಕೆ ನೆಕ್ಸ್ಟ್ ಇವಾಗ ಬಂದಿದ್ದೀವಿ, ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಇವಾಗ ಮಾಡ್ತಾನ ಅಂದ್ಬಿಟ್ಟು ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಏನ್ ಬ್ರೋ
ಪಕ್ಕ ಬನ್ನಿ ಬ್ರೋ, ನೋಡೋಣ. ಭಜನೆ ನಿಲ್ಲಿಸ್ತೀನಿ ಬನ್ನಿ ಬ್ರೋ.
ಬನ್ನಿ
RCBಗಿಂತ ಭಜನೆ ಏನು ಹೆಚ್ಚಲ್ಲ, ಬನ್ನಿ ಬ್ರೋ.
ಹಂಗಂತಲ್ಲ, ಭಜನೆ ಬಿಟ್ಟು ಒಂದು ವಿಡಿಯೋ ಮಾಡ್ತೀವಿ, ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಇವಾಗ. ನೋಡೋಣ ಗಾಯ್ಸ್, ಇನ್ನೊಬ್ರು ಬರ್ಬೇಕು, ಅವ್ರು ಬಂದ್ರೆ ಮತ್ತೆ ಹೋಗ್ಬೇಕು. ಟ್ರೈನು ಒಬ್ಬ ಟಿಕೆಟ್ ಸಿಕ್ಕಿಲ್ಲ ಹಿಂದೆ ಬರೋನ್ಗೆ, ನಮ್ಗೆ ಸಿಕ್ಕೈತು, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ವಿಡಿಯೋ ಮಾಡೋಕ್ಕಾಗಲ್ಲ ಗೈಸ್, ಒಂಥರ ಮುಜುಗರ ಇಲ್ಲ ಎಲ್ಲ ಪಬ್ಲಿಕಲ್ಲಿ. ಅರ್ಚನೆ ಮಾಡ್ತಿದ್ದೀವಿ RCBಗೆ. ಇವಾಗ ಪ್ರಸಾದ ತಿಂದ್ಬಿಟ್ಟು ಇಲ್ಲಿಂದ ಆಯ್ತು. ಇವಾಗ ತಾನೇ ಬ್ರೋ ನಿಮ್ಮ ಹೆಸರು ಹೇಳ್ಬಿಡಿ ಬ್ರೋ, ಲಾಗಲ್ಲೇ ಇಂಪ್ರೂವ್ ಮಾಡ್ಬಿಡಿ.
ವ್ಲಾಗ್ ಹಂಗೆ ಇಂಟ್ರೆಸ್ಟ್ ಇಲ್ಲ
ಅಲ್ಲ ಬ್ರೋ ಸುಮ್ಮನೆ ಹೇಳ್ಬಿಡಿ ಹೋಗ್ಲಿ. ಸತೀಶ ಗಾಯ್ಸ್, ಶಿಷ್ಯನ್ಗೆ ಲವಲ್ ಬೆದ್ಬಿಡು.
ನೋಡಿ. ಯಾರು ಫೋನ್ ನಾಳೆ ಲವ್ ಅಲ್ಲಿ ಬಿದ್ಬಿಟ್ಟು ನೀವು ನಾಳೆ RCB match ಹೋಗಕ್ ನೋಡ್ತಾ ಇಲ್ಲ, ಇವನು ಲವ್ ಮಾಡ್ತಾ ಇದ್ದ ನಾಳೆ ಲವರ್ ಬಾಯ್.
ಇವಾಗ ಹೋಗ್ಬಿಟ್ಟು ಟಿಕೆಟ್ ತಗೊಂಡು ಪ್ಲಾಟ್ಫಾರ್ಮ್ ಹೋಗಿದ್ದೀವಿ.
ಇವ್ರಿಗೆ ಇನ್ನೂ ಟಿಕೆಟ್ ಸಿಕ್ಕಿಲ್ಲ.
ಕನ್ಫರ್ಮ್ ಆಗಿಲ್ಲ, ನಮ್ದು ಕನ್ಫರ್ಮ್ ಆಗಿಲ್ಲ ಗಾಯ್ಸ್, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು.
ಈ ನೋಡ್ರೆ ಏರ್ಫೋನ್ ಹಾಕೊಂಡ್ ಗೀರ್ಫೋನ್ ಹಾಕೊಂಡ್ ಯಾರು ನಿಂತವ್ರೆ, ಏನಂತಾನೆ ಗೊತ್ತೈತಲ್ಲ
ಜನ ರಶ್ ಇಲ್ಲ ಅಂದ್ರೆ ಓಕೆ, ಜನ ರಶ್ ಇದ್ರೆ ಕಷ್ಟ. ಏನ್ ಬ್ರೋ, ಜನ ರಶ್ ಇರ್ಬಾರ್ದು ಅಷ್ಟೇ.
ಬ್ರೋ. ಜನ ರಶ್ ಇಲ್ಲವ್ರೇನು ನಮ್ಮ ಹುಡುಗರಿಗೋಸ್ಕರ ಹಣ ಕೊಡ್ತೀವಿ, ತಲೆ ಕೆಡ್ಸ್ಕೊಂಬೇಡಿ. ಒಳಗಡೆ ನುಗ್ಗ್ ತಗೊಳ್ಳೋದ ಇಲ್ಲ ಟ್ರೈನ್ ಮೇಲೆ ಕುತ್ಕೊಂಡು ಹೋಗೋದ?
ಸರಿ ಬನ್ನಿ ಹೋಗೋಣ.
ಬನ್ನಿ
ಸರಿ ಗಾಯ್ಸ್, ಇವಾಗ ನಮಗೂ ಟ್ರೈನ್ ಟಿಕೆಟ್ ತಗೊಂಡು ಸ್ವಲ್ಪ ಮಿಸ್ಸಲ್ಲಿ ಇರ್ತೀವಿ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲ್ಲ. ಟ್ರೈನ್ ಒಳಗೋದ್ಮೇಲೆ ವಿಡಿಯೋ ಮಾಡ್ತೀವಿ.
ಹೇಳಿ ಬನ್ನಿ ಇಲ್ಲಿ.
ಗಾಯ್ಸ್ ಇವಾಗ ತಾನೇ ಬೆಳಿಗ್ಗೆ ಬೆಳಿಗ್ಗೆ ಎದ್ದಿದ್ದೀವಿ, ಮುಖ ತೊಳೆದಿಲ್ಲ, ತಿಗ ತೊಳೆದಿಲ್ಲ ಎಲ್ಲಾರು. ನೀವು ನೋಡಿ ಗಾಯ್ಸ್ ಹಿಂಗಿದೆ, ನೆಕ್ಸ್ಟ್ ಲೆವೆಲ್ ಇದೆ ನೋಡಿ ಮಾನ್ಸೂನ್.
I ಸೇಬರಣ ಇಲ್ಲಿ
ಯಾಕೆ
ಒಂದಿದೆ ಸೇಬ
ನೋಡಿ ಬ್ರೋ, ವ್ಯೂ ನೋಡಿ ಗಾಯ್ಸ್. ಇವಾಗ ಜಸ್ಟ್ ಬೆಳಿಗ್ಗೆ ಬೆಳಿಗ್ಗೆ ಎದ್ದಿದ್ದೀವಿ ಬ್ರೋ. ನೆಕ್ಸ್ಟ್ ಎಲ್ಲಿ ಪ್ರಯಾಣ ಯಾವುದು ಯಾವ ಏರಿಯಾಗಿದ್ದೀವಿ
ಯಾವ್ದೋ ಹಿಂದಿ
ಗೈಸ್? ಇವತ್ತು ಫುಲ್ ನೈಟ್ ಜರ್ನಿ ಮಾಡಿದ್ರೆ ಮತ್ತೆ ರೀಚ್
ರಾಮ ಒಂದ್ ರೀಲ್ ಮಾಡೋ ನೆಗ್ರಿ ಟ್ರೈನಿಂಗ್ ಹಿಂಗೆ ಎಗ್ರಿ ಮಾಡ್ತಿರ್ತಾನಲ್ಲ,
ಹೆಂಗೆ
ಆಚೆ ಹೋದ ಒಳಗೆ ಬರೋದು, ಆಚೆ ಹೋದ ಒಳಗೆ ಬರೋದು, ಆ ಥರ.
ಗಾಯ್ಸ್? ಯಾವುದೋ ಇದು ಲಂಡನ್ ಅಂತ ಊರಲ್ಲಿ ಇದ್ದೀವಿ. ಇಲ್ಲೆಲ್ಲ ವಡಾಪಾವು, ಚಟ್ನಿ, ದೋಸೆ, ಇಡ್ಲಿ, ಚಟ್ನಿ ಚಟ್ನಿ ಬಿಟ್ಬಿಡಿ ಯಾವುದೋ ವಡಾಪಾವು ಮಾಡ್ತವ್ರೆ.
ಫೋನ್ ಮಾಡ್ಬಿಟ್ಟು ಹೇಳು ಹೋಯ್ತಿದೀವಿ ಅಂತ. ಹೋಯ್ತಾ ಇದೀವಿ ಅಂತ ಅನ್ನು.
ಲೋಂಡ ಜಂಕ್ಷನ್.
ನಮ್ಗೆ ಸೆಟ್ ಆಗಲ್ಲ.
ಸಿಗ್ನಲ್ ಗಿಗ್ನಲ್ ಸಿಗಲ್ಲ ಆಂಟಿ, ಹೋಯ್ತಾ ಇದೀವಿ.
ಅಣ್ಣ ನೋಡಿ ಹುಡುಗಿ ಹುಡುಗಿ ಜೊತೆ ಮಾತಾಡ್ತವ್ರೆ.
ಅವನು ಬೇರೆ ಸೈಡ್ ನಾವೇ ಬೇರೆ ಸೈಡು ಟ್ರೈನು ಅಂತ ಅನ್ನು.
ಏನ್ ಮಾಡೋದು ಇವಾಗ? ಹಿಂಸೆ ಆಗ್ಬಿಟ್ಟಿದೆ. ನಾವು ಬ್ರಷ್ ಮಾಡಿಲ್ಲ ಗೈಸ್, ನೆಕ್ಸ್ಟ್ ಸ್ಟಾಪಲ್ಲಿ ಏನಂತ ತಿನ್ಬೇಕು ನಾಷ್ಟ ಇವ್ರು ನೋಡಿ ಗೈಸ್.
ಫ್ರೆಶ್ ಅಪ್ ಆಗ್ಬಿಟ್ಟು.
ವ್ಯೂ ಅಂದ್ರೆ ಮಸ್ತಾಗಿತ್ತು. ಬೆಳಗ್ಗೆ ಬೆಳಗ್ಗೆ ಮಳೆ ಬೀಳ್ತಾ ಇದೆ ಅನ್ಕೋ.
ಹಾಯ್ ಗೈಸ್, ಇಲ್ಲಿ ತಿಂಡಿ ತಿನ್ನೋದ ಅಂತ ಬಂದ್ರೆ ಬರೀ ವಡಾಪಾವ್ ಸಿಗ್ತೈತಿ. ನಾವ್ ಏನ್ ಮಾಡೋದು ಅಂತ ಗೊತ್ತಾಯ್ತಿಲ್ಲ.
ಹೇಳಿ ಹೇಳಿ.
ದೋಸ್ತ, ಟಿ ಶರ್ಟ್ ಎಷ್ಟ ತಗೊಂಡಿರ?
ಏ ಇದು ಎಷ್ಟು
ನಮ್ಮ ಕಡೆ ಐತಿ ಕರೆ, ಹಳೇದೈತಿ, ಇಂಥವು ಹೊಸದಿಲ್ಲ.
ಕನ್ನಡನಾ ನೀವು?
ಹಾಂ, ಏ ನಾವು Karnataka ಸಪೋರ್ಟರ್ ರೀ.
RCB support ಅಲ್ಲ ನೀವು?
ಏ RCB support, all time RCB support sir.
ನೋಡಿ ಗೈಸ್, ಎಲ್ಲೋದ್ರು RCBನೇ ಗೈಸ್.
ನೀವು?
ಇಲ್ಲ, ನಾವು ಕ್ಯಾಂಟೀನ್ ಊಟ ನಾವು ತಿನ್ನಂಗಿಲ್ಲ. ನಮ್ಮ ಮನೆದಲ್ಲ ಇಲ್ಲಿ, ಮನೇಲಿಂದ ಬರ್ತೇವೆ ತಿಂದು. ಏನ ಕಾಂಜರ ಹೋಗಿ ಬರ್ತಾನ.
ಓ, ಇವ್ರದ್ದು ಮಹಾರಾಷ್ಟ್ರ ಹತ್ರ ಅಂದ್ರೆ ಇದು. ಗೈಸ್, ಜರ್ನಿ ಮಾಡಿ ಜರ್ನಿ ಮಾಡಿ ಟಯರ್ಡ್ ಆಗ್ಬಿಟ್ಟಿದ್ದೀವಿ. ನೈಟ್ ಎಲ್ಲ ಫುಲ್ ಜರ್ನಿ, ಅದಕ್ಕೆ ನೈಟ್ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಇವಾಗಿಂದ ಬೆಳಗ್ಗೆ ಕಂಟಿನ್ಯೂಸ್ ಒಂದು ವಿಡಿಯೋ ಮಾಡ್ತೀನಿ.
ಇನ್ನೂ ಅಪ್ಲೋಡ್ ಮಾಡ್ಬಿಟ್ಟಿಲ್ಲ, ಏನು ಫೇಸ್ ವಾಶ್ ಮಾಡಿಲ್ಲ, ಬ್ರಷ್ ಮಾಡಿಲ್ಲ. ಇಲ್ಲಿ ಬೆಳಗ್ಗೆ ರೈಸ್ ಬಾತ್ ಕೇಳಿದ್ರೆ ವಡಾಪಾವ್ ಅಂತಾರೆ. ನಾವ್ ಏನ್ ಮಾಡೋದ ಗೈಸ್, ಒಂದೂ ಗೊತ್ತಾಗ್ತಾ ಇಲ್ಲ. ಇನ್ ಮುಂದೆ ಏನ್ ಕತೆನೋ ಏನೋ, ಮುಂದೆ ಕಡೆ ಬರೀ ಬಜ್ಜಿ ತಿನ್ಕೊಂಡ್ ಜೀವನ ಮಾಡ್ಬೇಕೇನೋ ರಾಜಸ್ಥಾನ್ ಗಂಟ.
ನೋಡೋಣ ಗೈಸ್, ಅಕಸ್ಮಾತ್ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ಲಾಗು ಬಿಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ನನ್ನ ವಿಡಿಯೋ ಅಕಸ್ಮಾತ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಒಂದು 1000 ಆದ್ರೆ ಬೇಗ ಬೇಗ ಮಾಡಿ.